ಶ್ರೀಮನ್ನಾರಾಯಣನು ಕರ್ದಮ ಹಾಗೂ ದೇವಹೂತಿಯ ಮಗನಾಗಿ ಕಪಿಲನೆಂಬ ನಾಮದಿಂದ ಅವತರಿಸುತ್ತಾನೆ. ಆಗ ದೇವಹೂತಿಯು ಮಹರ್ಷಿ ಕಪಿಲರನ್ನು ಕುರಿತು ಪ್ರಶ್ನೆಯನ್ನು ಮಾಡುತ್ತಾಳೆ. ದಾಟಲ ಅಸಖ್ಯವಾದ ಅಜ್ಞಾನವೆಂಬ ಈ ಕತ್ತಲೆಯಿಂದ ಪಾರಾಗುವುದು ಹೇಗೆ ಎಂದಾಗ ಮಹರ್ಷಿ ಕಪಿಲರು ಹೇಳುತ್ತಾರೆ, ಅಮ್ಮ, ಅಧ್ಯಾತ್ಮ ಯೋಗವೇ ಮನುಷ್ಯರ ಆತ್ಯಂತಿಕ ಕಲ್ಯಾಣವನ್ನುಂಟು ಮಾಡುವ ಮುಖ್ಯ ಸಾಧನವಾಗಿದೆ. ಅಜ್ಞಾನ, ಸುಖ ದುಃಖಗಳು ಪೂರ್ಣವಾಗಿ ನಿವೃತ್ತಿಯಾಗಬೇಕಾದರೆ ಮಹಾತ್ಮರ ಸಹವಾಸದಲ್ಲಿರಬೇಕು. ಪುನಃ ದೇವಹೂತಿಯು ಪ್ರಶ್ನೆ ಮಾಡುತ್ತಾಳೆ, ಅಂತಹ ಮಹಾತ್ಮರನ್ನು ತಿಳಿಯುವುದು ಹೇಗೆ ಎಂದಾಗ ಮಹರ್ಷಿ ಕಪಿಲರು ಹೇಳುತ್ತಾರೆ, ತಿತಿಕ್ಷವಃ ಕಾರುಣಿಕಾಃ ಸುಹೃದಃ ಸರ್ವದೇಹಿನಾಂ ಅಜಾತಶತ್ರವಃ ಶಾಂತಾಃ ಸಾಧವಃ ಸಾಧುಭೂಷಣಾಃ. ತಿತಿಕ್ಷವಃ ಅಂದರೆ ಸಹನಶೀಲರು. ಸುಖ ದುಃಖ, ಮಾನ ಅಪಮಾನ, ಸ್ತುತಿ ನಿಂದೆ, ಲಾಭ ಹಾನಿ, ಜಯ ಅಪಜಯ, ಹೀಗೆ ಜೀವನದಲ್ಲಿ ಬರುವ ದ್ವಂದ್ವಗಳನ್ನು ಸಮಾನವಾಗಿ ಕಾಣುವಂಥವರು. ಕಾರುಣಿಕಾಹ ಅಂದರೆ ಸಕಲ ಜೀವರಾಶಿಗಳ ಮೇಲೆ ದಯಾಗುಣವುಳ್ಳವರು. ಯಾವ ಪ್ರಾಣಿಗೂ ಕೂಡ ತ್ರಿಕರಣಗಳಿಂದ ಅಂದರೆ ಶರೀರದಿಂದ, ಮಾತಿನಿಂದ, ಮನಸ್ಸಿನಿಂದ ಹಿಂಸೆಯನ್ನು ಮಾಡದವರು. ತಮಗೆ ಅಪಕಾರ ಮಾಡಿದವರಿಗೂ ಕೂಡ ಒಳ್ಳೆಯದನ್ನು ಬಯಸುವವರು. ದಯಾ ಸರ್ವಭೂತೇಷು ಎಂದು ಭಗವದ್ಗೀತೆಯಲ್ಲಿ ಹೇಳಿದೆ. ಎಲ್ಲ ಜೀವ ಜಂತುಗಳ ಮೇಲೆ ದಯಾಗುಣವುಳ್ಳವರು. ಹೇಗೆಂದರೆ ಸಂತ ನಾಮದೇವ್ ಮಹಾರಾಜರು ಊಟವನ್ನು ಮಾಡಬೇಕು ಎಂದು ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಅದೇ ಸಮಯದಲ್ಲಿ ಎಲ್ಲಿಂದಲೋ ಒಂದು ನಾಯಿ ಬಂದು ಅವರ ರೊಟ್ಟಿಯನ್ನು ತೆಗೆದುಕೊಂಡು ಓಡಿ ಹೋಗುತ್ತದೆ. ಆಗ ನಾಮದೇವರು ಆ ನಾಯಿಯ ಹಿಂದೆ ಓಡುತ್ತಾರೆ. ಆದರೆ ನಾವು ಕೂಡ ಓಡುತ್ತೇವೆ. ಯಾಕೆಂದರೆ ಆ ನಾಯಿಯು ನಮ್ಮ ರೊಟ್ಟಿಯನ್ನು ತೆಗೆದುಕೊಂಡು ಹೋಗಿದೆ ಎಂದು ತಿಳಿದು ನಾಯಿಯನ್ನು ಬಡಿಯಲು ಓಡಿ ಹೋಗುತ್ತೇವೆ. ಆದರೆ ಸಂತ ನಾಮದೇವರು ನಾಯಿಯ ಹಿಂದೆ ಹಿಂದೆ ಓಡುತ್ತಾ ನಾಯಿಗೆ ಹೇಳುತ್ತಾರೆ, ಯಾಕೆ ಓಡುತ್ತೀಯಾ, ನಿಲ್ಲು, ರೊಟ್ಟಿ ಒಣಗಿದೆ, ಒಣಗಿದ ರೊಟ್ಟಿಯನ್ನು ನೀನು ಹೇಗೆ ತಿನ್ನುತ್ತೀಯಾ?
ಆ ರೊಟ್ಟಿಗೆ ಸ್ವಲ್ಪ ಸಾರು ಪಲ್ಯ ತಂದಿದ್ದೇನೆ, ನಿಲ್ಲು ನಿಲ್ಲು ಎಂದು ಹೇಳುತ್ತಾ ನಾಯಿಯ ಹಿಂದೆಯೇ ಓಡುತ್ತಾರೆ ಸಂತ ನಾಮದೇವರು. ಇದು ಸಂತರಲ್ಲಿರುವ ಕರುಣಾಗುಣ. ಸುಹೃದಃ ಅಂದರೆ ಒಳ್ಳೆಯ ಹೃದಯವಂತರು. ಸರ್ವದೇಹಿನಾಂ ಅಂದರೆ ಮನುಷ್ಯರನ್ನೇ ಮೊದಲು ಮಾಡಿಕೊಂಡು ಸಕಲ ಜೀವರಾಶಿಗಳ ಜೊತೆಯಲ್ಲಿ ಸ್ವಾರ್ಥರಹಿತವಾದ ಸ್ನೇಹವನ್ನು ಮಾಡುವಂಥವರು. ಶಾಂತಾಹ ಅಂದರೆ ಸಮಾಧಾನ, ಕಾಮಕ್ರೋಧಾದಿಗಳನ್ನು ಜಯಿಸಿದವರು. ಉದಾಹರಣೆಗೆ ಸದ್ಗುರು ಸಿದ್ಧಾರೂಢರ ತಲೆಯ ಮೇಲೆ ಬೆಂಕಿಯನ್ನು ಇಟ್ಟಿರುತ್ತಾರೆ. ಆ ಬೆಂಕಿಯು ಸದ್ಗುರು ಸಿದ್ಧಾರೂಢರ ತಲೆಯನ್ನು ಸುಡುತ್ತಿರುತ್ತದೆ. ಆದರೂ ಕೂಡ ಸದ್ಗುರು ಸಿದ್ಧಾರೂಢರು ಶಾಂತದಿಂದ ಸಮಾಧಾನದಿಂದ ಕುಳಿತಿರುತ್ತಾರೆ. ಶ್ರೀಮನ್ ನಿಜಗುಣರು ಕೂಡ ತಮ್ಮ ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ಹೇಳಿದ್ದಾರೆ, ಶಾಂತರೊಡನಾಡು ಅಂದರೆ ಸಾಧು ಸಂತರ ಸಂಘದಲ್ಲಿರು ಎಂದಿದ್ದಾರೆ. ಸಾಧವಃ ಸಾಧುಭೂಷಣಾಃ ಅಂದರೆ ಸದಾಚಾರ ಯೋಗ್ಯಂ ಸಾಧುಹು. ಭಗವಾನ್ ಕಪಿಲ ಮಹರ್ಷಿಗಳು ಹೇಳಿದಂತೆ ತಿತಿಕ್ಷಾ, ಕರುಣ, ಸಮಾಧಾನ, ಶಾಂತ ಈ ಎಲ್ಲ ಸದ್ಗುಣಗಳಿಂದ ಕೂಡಿಕೊಂಡಿರ್ತಕ್ಕಂಥವನಿಗೆ ಸಾಧು ಎನ್ನುತ್ತಾರೆ. ಭಗವಾನ್ ಕಪಿಲ ಮಹರ್ಷಿಗಳು ಹೇಳುತ್ತಾರೆ, ತ ಏತೆ ಸಾಧವಃ ಸಾಧ್ವಿ ಸರ್ವಸಂಗ ವಿವರ್ಜಿತಾಃ ಸಂಗಸ್ತೇಷ್ವಥ ತೇ ಪ್ರಾರ್ಥ್ಯಃ ಸಂಗದೋಷಹರಾಹಿತೇ. ಸರ್ವಸಂಗ ಪರಿತ್ಯಾಗಿ ಮಹಾಪುರುಷರೇ ಸಾಧುಗಳೆನಿಸುವರು. ಇಂಥವರ ಮಾತುಗಳು ಹೃದಯಕ್ಕೂ ಕಿವಿಗಳಿಗೂ ಪ್ರಿಯವಾದ ಕಥೆಗಳು ತಿಳಿದು ಬರುತ್ತವೆ. ಅವುಗಳನ್ನು ಸೇವಿಸುವುದರಿಂದ ಶೀಘ್ರವಾಗಿ ಮೋಕ್ಷ ಮಾರ್ಗದಲ್ಲಿ ಶ್ರದ್ಧೆ, ಪ್ರೇಮ, ಭಕ್ತಿ ಇವುಗಳು ಕ್ರಮವಾಗಿ ವಿಕಾಸ ಹೊಂದುತ್ತವೆ. ಸತ್ಪುರುಷರ ಸಮಾಗಮದಿಂದ ಮೋಕ್ಷದ ಮಾರ್ಗ ತಿಳಿದು ಬರುತ್ತದೆ.